ಮಮತೆ, ಕಾಳಜಿ ಇವೆಲ್ಲವುಗಳೊಂದಿಗೆ ತಮ್ಮ ಜೀವಮಾನವನ್ನ ಸುಮಾರು 40 ವರ್ಷಗಳ ಕಾಲ ಆರೋಗ್ಯ ಇಲಾಖೆಯಲ್ಲಿ ಸಲ್ಲಿಸಿದ್ದಾರೆ. ಅವರ ಕಿರುಪರಿಚಯವನ್ನ ಮಾಡಿಕೊಡುವಂತಹ ಸುಸಮಯ ಹಾಗೂ ಸುದೈವ ನನ್ನದಾಗಿದೆ. ಹಾಗಾಗಿ ಮೊದಲಿಗೆ ಅವರ ಕಿರುಪರಿಚಯವನ್ನ ಮಾಡಿಕೊಳ್ಳೋಣ. ಶ್ರೀಮತಿ ಭಾಗ್ಯಲಕ್ಷ್ಮಮ್ಮನವರು ಹುಟ್ಟಿದ್ದು 1-6-1964ರ ಸೋಮವಾರದಂದು ಪುಟ್ಟಯ್ಯ ಮತ್ತು ತಿಮ್ಮಕ್ಕರವರ ತೃತೀಯ ಸುಪುತ್ರಿಯಾಗಿ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಲಿಂಗಾಪುರ ಎಂಬ ಕುಗ್ರಾಮದಲ್ಲಿ ಜನಿಸ್ತಾರೆ. ಇಬ್ಬರು ಅಣ್ಣಂದಿರನ್ನ ಹೊಂದಿರುವ ಶ್ರೀಮತಿ ಭಾಗ್ಯಲಕ್ಷ್ಮಮ್ಮನವರು ಕಡು ಬಡತನದ ಕುಟುಂಬದಲ್ಲಿ ಜನಿಸಿ 1ರಿಂದ 4ನೇ ತರಗತಿಯವರೆಗಿನ ಪ್ರಾಥಮಿಕ ಶಿಕ್ಷಣವನ್ನ ತಮ್ಮ ಹುಟ್ಟೂರಾದ ಲಿಂಗಾಪುರದಲ್ಲಿ ಮುಗಿಸಿ ಮಾಧ್ಯಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಪ್ರತಿನಿತ್ಯ ಸುಮಾರು 4ರಿಂದ 5 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಹೋಗಿ ಗೊರವನಹಳ್ಳಿಯ ಲಕ್ಷ್ಮೀ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂತಹ ತೀತಾ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲೆ ಶಿಕ್ಷಣವನ್ನು ಮುಗಿಸ್ತಾರೆ. ನಂತರ ಕಿರಿಯ ಮಹಿಳಾ ನಿರೀಕ್ಷಣಾಧಿಕಾರಿ ತರಬೇತಿಯನ್ನ ಮಡಿಕೇರಿ ಜಿಲ್ಲಾ ತರಬೇತಿ ಕೇಂದ್ರದಲ್ಲಿ 2 ವರ್ಷಗಳ ಕಾಲ ತರಬೇತಿಯನ್ನ ಮುಗಿಸಿ ತದನಂತರ ಬಿಜಾಪುರ ಜಿಲ್ಲೆಯ ಮಮದಾಪುರ ಆರೋಗ್ಯ ಘಟಕ ಬೆಳ್ಳುಬ್ಬಿ ಉಪಘಟಕದಲ್ಲಿ ದಿನಾಂಕ 25-4-1985ರಿಂದ 22-6-1988ರವರೆಗೆ, ಅಂದ್ರೆ ಸುಮಾರು 3 ವರ್ಷ 1 ತಿಂಗಳು 27 ದಿನಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಂತರ ವರ್ಗಾವಣೆಯನ್ನ ಪಡೆದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡು ಆರೋಗ್ಯ ಕೇಂದ್ರದ ಇಸುವಿನಹಳ್ಳಿ ಉಪ ಕೇಂದ್ರದಲ್ಲಿ ದಿನಾಂಕ 23-6-1988ರಿಂದ 18-8-2016ರವರೆಗೆ, ಅಂದ್ರೆ ಸರಿಸುಮಾರು 28 ವರ್ಷ 1 ತಿಂಗಳು 25 ದಿನಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಂತರ ಬೆಂಗಳೂರು ಉತ್ತರ ಜಿಲ್ಲೆಯ ಪ್ರಸ್ತುತ ಇವಾಗಿರ್ತಕ್ಕಂಥ ಅಬ್ಬಿಗೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ 19-8-2016ರಿಂದ ಇವತ್ತಿನವರೆಗೆ 31-5-2024ರವರೆಗೆ, ಅಂದ್ರೆ 7 ವರ್ಷ 9 ತಿಂಗಳು 13 ದಿನಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇವರ ಒಟ್ಟಾರೆ ಆರೋಗ್ಯ ಇಲಾಖೆಯಲ್ಲಿ ಸರ್ಕಾರಿ ಸೇವೆಯಲ್ಲಿ 39 ವರ್ಷ 1 ತಿಂಗಳು 10 ದಿನಗಳ ಕಾಲ ಸುದೀರ್ಘ ಕಾಲಾವಧಿಯ ಸೇವೆಯನ್ನ ಆರೋಗ್ಯ ಇಲಾಖೆಯಲ್ಲಿ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯಾಗಿ ಹಾಗೂ ಪ್ರಾಥಮಿಕ ಆರೋಗ್ಯ ಸುರಕ್ಷಾ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿ 2015ರಲ್ಲಿ ಕೆಂಪೇಗೌಡ ಪ್ರಶಸ್ತಿ ಹಾಗೂ 2016ರಲ್ಲಿ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿ ಪಡೆದಿರುವ ಶ್ರೀಮತಿ ಭಾಗ್ಯಲಕ್ಷ್ಮಮ್ಮನವರು ಇಂದು ದಿನಾಂಕ 31-5-2024ರಂದು ಸರ್ಕಾರಿ ಸೇವಾ ನಿಯಮಗಳ ಪ್ರಕಾರ ವಯೋನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ, ನಮ್ಮ ಮನಸ್ಸಿನಿಂದ ಅಲ್ಲ ಎಂದು ಹೇಳುತ್ತಾ, ವೈಯಕ್ತಿಕ ಬದುಕನ್ನ ಇವರನ್ನ ನೋಡೋದಾದ್ರೆ ಅವರ ವೈಯಕ್ತಿಕ ಬದುಕು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಅನೇಕ ಕಾರ್ಯಕ್ರಮಗಳಲ್ಲಿ ಒಂದಿಲ್ಲೊಂದು ರೀತಿಯಲ್ಲಿ ನಿರಂತರ ಬಿಡುವಿಲ್ಲದೆ ಸರ್ಕಾರಿ ಸೇವೆಯಲ್ಲಿ ತೊಡ್ಕೋಬೇಕು ಅಂದ್ರೆ ಕುಟುಂಬದ ಸಹಕಾರ ಪ್ರಮುಖವಾಗಿರುತ್ತದೆ. ಈ ಕುಟುಂಬ ವರ್ಗದವರು ನೀಡಿರ್ತಕ್ಕಂಥ ಪ್ರೋತ್ಸಾಹ ಸಹಕಾರವನ್ನು ನಾವಿಲ್ಲಿ ಸ್ಮರಿಸಲೇಬೇಕಾಗ್ತದೆ. ದಿನಾಂಕ 20-6-1987ರಲ್ಲಿ ಶಿಕ್ಷಕರಾದಂತಹ ಶ್ರೀಯುತ ವಸಂತ್ ಕುಮಾರ್ ಅವರನ್ನ ವಿವಾಹ ಆಗಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ನಂತರ ರೂಪ, ಮಧುಸೂದನ್, ಶರತ್ ಎಂಬ ಮೂರು ತ್ರಿರತ್ನ ಮಕ್ಕಳನ್ನ ಪಡೆದು ಇವರಿಗೆ ಉತ್ತಮ ಶಿಕ್ಷಣವನ್ನ ನೀಡಿ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನ ನೀಡಿದ್ದಾರೆ. ಪ್ರಸ್ತುತ ಇವರ ಪತಿ, ಮಕ್ಕಳು, ಅಳಿಯ, ಸೊಸೆಯಂದಿರು ಹಾಗೂ ಮೊಮ್ಮಕ್ಕಳೊಂದಿಗೆ ಅನ್ಯೋನ್ಯ ಜೀವನವನ್ನ ಸಾಗಿಸ್ತಿರುವಂತಹ ಶ್ರೀಮತಿ ಭಾಗ್ಯಲಕ್ಷ್ಮಮ್ಮನವರ ನಿವೃತ್ತಿ ಬದುಕು ಸುಖವಾಗಿರಲಿ. ದೇವರು ಇವರಿಗೆ ಆರೋಗ್ಯ, ಆಯಸ್ಸು, ಅಂತಸ್ತು, ಸಕಲ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಶುಭವನ್ನ ಹಾರೈಸೋಣ. ನಾನು ವಯಸ್ಸಿನಲ್ಲಿ ಕಿರಿಯ, ನನಗೆ ಪರಿಚಯ ಆಗಿದ್ದು ಮೇಡಮ್ ಅವರು ನಮ್ಮ ವಸಂತ್ ಕುಮಾರ್ ಸರ್. ಅವ್ರಿಗೂ ನನಗೂ ವಯಸ್ಸಿನಲ್ಲಿ ಬಹಳ ಅಂತರ ಇದೆ, ಆದ್ರೆ ಮನಸ್ಸಿನಿಂದ ಅಲ್ಲ. ನಾವು ವಯಸ್ಸಿನ ಅಂತರ ಇರ್ಬೋದು, ಆದ್ರೆ ಸಮಾನ ಮನಸ್ಕರು. ಅವರು ಕೊಟ್ಟಂತಹ ಪ್ರೋತ್ಸಾಹದಿಂದ ಮೇಡಮ್ ಅವರ ಪರಿಚಯ ಆಗತ್ತೆ. ಮೇಡಮ್ ರವರು ಕೂಡ ತಮ್ಮ ಮಕ್ಕಳಿಗಿಂತ ಹೆಚ್ಚಿನ ಪ್ರೀತಿಯನ್ನ ಮೇಡಮ್ ನಲ್ಲಿ ನಾನ್ ಕಂಡುಕೊಂಡಂತಹ ಒಂದು ಉತ್ತಮ ಗುಣ ಯಾವುದು ಅಂದ್ರೆ ಬಹಳಷ್ಟು ತಾಳ್ಮೆ ಇದೆ, ಬಹಳಷ್ಟು ತಾಳ್ಮೆಯನ್ನ ವಹಿಸ್ತಾರೆ. ತಾಳ್ಮೆ ಇದೆ, ಸಹನಾ ಗುಣ ಇದೆ. ಅದರಲ್ಲಿ ಯಾವುದಾದ್ರೂ ಒಂದು ಗುಣವನ್ನ ನಾವು ಅಳವಡಿಸಿಕೊಂಡು ಅವರ ಜೀವನ ಸುಖಕರವಾಗಿರ್ಲಿ ಅಂತ ಶುಭವನ್ನ ಕೋರ್ತಾ ನನ್ನ ಈ ಕಿರು ಪರಿಚಯವನ್ನ ಮಾಡಿಕೊಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಮತಿ ಭಾಗ್ಯಲಕ್ಷ್ಮಮ್ಮನವರ ಕಿರುಪರಿಚಯವನ್ನು ಮಾಡಿದಂತಹ RENUKAKUMARA ಅವರಿಗೆ ವಂದಿಸುತ್ತಾ, ಈಗ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂತಹ ಅವರ ಒಡನಾಡಿಗಳು ಯಾರಾದರೂ ಇದ್ರೆ ಭಾಗ್ಯಲಕ್ಷ್ಮಮ್ಮನವರ ಬಗ್ಗೆ ಎರಡು ಮಾತುಗಳನ್ನು ಮಾತಾಡಬೇಕು ಅಂತ.